Hello guys, welcome back. Hope you all are doing good. ಇವತ್ತಿನ ಈ ಎಪಿಸೋಡಲ್ಲಿ ಸಮಾಸಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ MCQsಗಳನ್ನು ನೋಡೋಣ. ನಮ್ಮ ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಥಿಯರಿ ಪಾಠನ ಕಂಪ್ಲೀಟಾಗಿ ಅಧ್ಯಯನ ಮಾಡಿದ್ದೀವಿ. ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ ಕನ್ನಡ vyakaran ಪ್ಲೇಲಿಸ್ಟ್ಗೆ ಹೋಗಿ ನೋಡ್ಕೋಬಹುದು. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ MCQs only ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡ್ತಕ್ಕಂಥದ್ದು. ಇವನ್ ಇವತ್ತು ಡಿಸ್ಕಸ್ ಮಾಡಿರ್ತಕ್ಕಂಥ ಪ್ರತಿಯೊಂದು ಪ್ರಶ್ನೆ ನಮ್ಮ ಪ್ರೀವಿಯಸ್ FDA SDA ಎಕ್ಸಾಮ್ಸ್ಗಳಲ್ಲಿ ರಿಪೀಟಾಗಿ ಬಂದಿರತಕ್ಕಂಥ ಪ್ರಶ್ನೆಗಳು. Okay, without wasting a time, let us start. ಮೊದಲನೇ ಪ್ರಶ್ನೆ, ಪಂಚೇಂದ್ರಿಯ ಎನ್ನುವುದು ಯಾವ ಸಮಾಸ ಅಂತ ಕೇಳಿದ್ದಾರೆ. ಆಪ್ಷನ್ ಬಂದುಬಿಟ್ಟು ಅಂಶಿ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ, ದ್ವಂದ್ವ ಸಮಾಸ. ಸೊ ಪಂಚೇಂದ್ರಿಯ ಅಂತಕ್ಕಂಥದ್ದು ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥದ್ದು. ದ್ವಿಗು ಸಮಾಸ ಎಂಬುದನ್ನು ಯಾವ ರೀತಿ ಐಡೆಂಟಿಫೈ ಮಾಡಬೇಕಂತ ಅಧ್ಯಯನ ಮಾಡಿದ್ವಿ ನಾವು. ಪೂರ್ವ ಪದದಲ್ಲಿ ಯಾವಾಗಲೂ ಸಂಖ್ಯೆ ಇರ್ತದ ಅಂತ ಅಧ್ಯಯನ ಮಾಡಿದ್ವಿ. ಸೊ ಕೊಟ್ಟಿರ್ತಕ್ಕಂಥ ಪದದಲ್ಲಿ ಸಂಖ್ಯೆ ಇದೆನಾ? ಎಸ್, ಪಂಚೇಂದ್ರಿಯ. ಇದನ್ನು ಯಾವ ರೀತಿ ಬಿಡಿಸಿ ಬರೆಯುವುದಂದರೆ ನಾವು ಪಂಚ ಪ್ಲಸ್ ಇಂದ್ರಿಯ. ಓಕೆ, ಈ ರೀತಿಯಾಗಿ ಬಿಡಿಸಿ ಬರಿಬಹುದು. ಇದು ಪೂರ್ವಪದ, ಉತ್ತರ ಪದ. ಪೂರ್ವ ಪದದಲ್ಲಿ ಸಂಖ್ಯೆ, ಓಕೆ, ಪಂಚ ಅಂದರೆ ಎಷ್ಟು? 5. ಸೊ ಇದರಿಂದ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಪೂರ್ವ ಪದದಲ್ಲಿ ಸಂಖ್ಯೆ ಇದೆ ಅಂತ ಹೇಳಿ. ಅದಕ್ಕೋಸ್ಕರ ಪಂಚೇಂದ್ರಿಯ ಎಂಬುದನ್ನು ನಾವೇನಂತೇಳಿ ಕರಿತೀವಿ? ದ್ವಿಗು ಸಮಾಸಕ್ಕೆ ಉದಾಹರಣೆ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಕ್ವಶನ್, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ಯಾವ ಸಮಾಸ ಎಂದು ಕರೆಯುತ್ತೇವೆ? ಆಪ್ಷನ್ಸ್ ಆರ್ ಅಂಶಿ ಸಮಾಸ, ಗಮಕ, ಕ್ರಿಯಾ, ತತ್ಪುರುಷ. ಓಕೆ, ಪೂರ್ವಪದ ಪ್ಲಸ್ ಉತ್ತರ ಪದ, ಈ ಎರಡೂ ಪದಗಳು ನಾಮಪದಗಳಾಗಿರಬೇಕು. ಜೊತೆಗೆ ಉತ್ತರ ಪದದ ನಾಮಪದವು ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ 4 ತತ್ಪುರುಷ ಸಮಾಸ. ಸರಿನಾ? ನೆಕ್ಸ್ಟ್ ಕ್ವಶನ್, ಕಂಗೆಡು ಎನ್ನುವುದರ ವಿಗ್ರಹ ವಾಕ್ಯವೇನು? ಫಸ್ಟ್ ಆಫ್ ಆಲ್ ವಿಗ್ರಹ ವಾಕ್ಯ ಏನಂತ ಅರ್ಥ ಮಾಡ್ಕೊಂಡಿದ್ದು ನಾವು. ವಿಗ್ರಹ ವಾಕ್ಯ ಅಂದರೆ ಕೊಟ್ಟಿರ್ತಕ್ಕಂಥ ಪದವನ್ನು ಬಿಡಿಸಿ ಬರೆಯುವುದು, ಅರ್ಥಕ್ಕೆ ತಕ್ಕಂತೆ ಬಿಡಿಸಿ ಬರೆಯೋದಕ್ಕೆ ನಾವು ವಿಗ್ರಹ ವಾಕ್ಯ ಅಂತೇಳಿ ಕರಿತೀವಿ. ಕೊಟ್ಟಿರೋ ಪ್ರಶ್ನೆ ಏನು? ಕಂಗೆಡು. ಆಪ್ಷನ್ಸ್ ಆರ್ ಕನ್ ಪ್ಲಸ್ ಕಡು, ಕಣ್ಣು ಪ್ಲಸ್ ಕೆಡು, ಕಣ್ಣಿನಿಂದ ಪ್ಲಸ್ ಕೆಡು, ಹಾಗೆ ಕೊನೆಯದಾಗಿ ಕಣ್ಣಲ್ಲಿ ಪ್ಲಸ್ ಕೆಡು. ಓಕೆ, ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ 3 ಕಂಗೆಡು ಎಂಬುದನ್ನು ನಾವು ಕಣ್ಣಿನಿಂದ ಪ್ಲಸ್ ಕೆಡು ಎರಡೂ ಸೇರಿದಾಗ ಕಂಗೆಡು ಆಗುತ್ತದ ಅಂತ ಹೇಳಬಹುದು. Right, so option 3 is the right answer. Clear ಆಗ್ತಾ ಇದೆಯಲ್ಲ? ವಿಗ್ರಹ ವಾಕ್ಯ ಅಂದ್ರೆ ಸಮಸ್ತ ಪದಗಳನ್ನು ಬಿಡಿಸಿ ಬರುವ ಒಂದು ರೀತಿ. ಮುಂದಿನ ಪ್ರಶ್ನೆ ನೋಡೋಣ, ಏನು ಕೊಟ್ಟಿದ್ದಾರೆ ಅಂತ ಹೇಳಿ. ಹಗಲುಗನಸು ಇದು ಯಾವ ಸಮಾಸಕ್ಕೆ ಉದಾಹರಣೆ? ಹಗಲುಗನಸು. ಆಪ್ಷನ್ಸ್ ಏನಿದೆ? ಕರ್ಮಧಾರೆಯ, ತತ್ಪುರುಷ, ಅಂಶಿ, ಹಾಗೆ ದ್ವಂದ್ವ. ಸೊ ಹಗಲುಗನಸು ಇದನ್ನು ಬಿಡಿಸಿ ಬರೋಣ, ಯಾವ ರೀತಿ ಆಗ್ತದ? ಹಗಲಿನಲ್ಲಿ ಪ್ಲಸ್ ಕನಸು. ಓಕೆ, ಇದು ಪೂರ್ವ ಪದ, ಹಾಗೆ ಇದು ಉತ್ತರ ಪದ. ಸೊ ಪೂರ್ವ ಪದ ಏನಿದೆ ನಮ್ಮದು? ನಾಮಪದ ಇದೆ. ಓಕೆ, ಉತ್ತರ ಪದ ಅದು ಕೂಡ ನಾಮಪದ ಇದೆ. ಜೊತೆಗೆ ಕನಸು ಎಂಬುದು ಇಲ್ಲಿ ನಮಗೆ ಪ್ರಧಾನವಾಗಿ ಕಂಡುಬರ್ತಾ ಇದೆ. ರೈಟ್. ಸೊ ಇದು ಯಾವ ಒಂದು ಸಮಾಸದ ಫಾರ್ಮುಲಾ ಆಗಿದೆ? ಎರಡೂ ಪದಗಳು ನಾಮಪದಗಳಾಗಿದ್ದು ಜೊತೆಗೆ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಬಂದರೆ ಅದನ್ನು ನಾವು ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ. ಸೊ ಹಗಲುಗನಸು ಎಂಬುದು ತತ್ಪುರುಷ ಸಮಾಸಕ್ಕೆ ಆಗಿರ್ತಕ್ಕಂಥ ಉದಾಹರಣೆ. ಓಕೆ, ಹಗಲುಗನಸು ಇದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲ್ ನೋಡೋಣ, ನಿಮಗೆ ಬೆಟರ್ ಆಗಿ ಕ್ಲಿಯರ್ ಆಗ್ತದೆ. ಕಲ್ಲು ಹಾಸಿಗೆ, ಕಲ್ಲು ಹಾಸಿಗೆ ಇದನ್ನು ನಾವು ಯಾವ ರೀತಿ ಬಿಡಿಸಿ ಬರಿಬೋದು? ರೈಟ್, ಕಲ್ಲಿನ ಪ್ಲಸ್ ಹಾಸಿಗೆ. ಪೂರ್ವಪದ ಏನು? ಕಲ್ಲು, ನಾಮಪದ. ಹಾಸಿಗೆ ಎಂಬುದು ಏನಾಗ್ತದೆ? ನಾಮಪದ ಆಗ್ತದೆ. ಎರಡೂ ನಾಮಪದಗಳಿದ್ದು ಜೊತೆಗೆ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಬಂದರೆ ಅದು ನಮಗೆ ತತ್ಪುರುಷ ಸಮಾಸ. ಓಕೆ, ಸೊ ಅದಕ್ಕೆ ಕಲ್ಲು ಹಾಸಿಗೆ ಎಂಬುದು ಕೂಡ ಏನಾಗ್ತದೆ? ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಕ್ವಶನ್ ಹೋಗೋಣ. ಓಕೆ, ಅದೇ ಇದೆ ನೋಡಿ ಇಲ್ಲಿ ಕಲ್ಲು ಹಾಸಿಗೆ. ಸೊ ನಿಮ್ಗೆ ಗೊತ್ತಾಯ್ತು ಆಲ್ರೆಡಿ ಇದು ತತ್ಪುರುಷ ಸಮಾಸ ಅಂತ ಹೇಳಿ ಅಲ್ವಾ? ಇನ್ನೊಂದು ಎಕ್ಸಾಂಪಲ್ ನೋಡೋಣ ಇಲ್ಲಿ, ಅರಮನೆ ಅಂತ ಹೇಳಿ. ಅರಮನೆ ಇದನ್ನು ನಾವು ಅರಸನ ಪ್ಲಸ್ ಮನೆ ಅಂತ ಬಿಡಿಸಿ ಬರಿಬಹುದು. ಅರಸ ಎಂಬ ಪೂರ್ವ ಪದವು ನಾಮಪದವಾಗಿದೆ, ಮನೆ ಎಂಬ ಉತ್ತರ ಪದವು ಕೂಡ ನಾಮಪದವಾಗಿದೆ. ಹಾಗೆ ಉತ್ತರ ಪದದ ಅರ್ಥವು ಪ್ರಧಾನವಾಗಿದೆ. ಸೊ ಅದಕ್ಕೋಸ್ಕರ ಅರಮನೆ ಎಂಬುದು ಕೂಡ ನಮಗೆ ತತ್ಪುರುಷ ಸಮಾಸಕ್ಕೆ ಇರತಕ್ಕಂಥ ಉದಾಹರಣೆ. Hope it is clear. ಮುಂದಿನ ಒಂದು ಕ್ವಶನ್, ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿ ಇರುವ ಸಮಾಸ ಯಾವುದು? ಓಕೆ, ಏನಂತ ಪ್ರಶ್ನೆ? ಎಲ್ಲ ಪದದ ಅರ್ಥ ಸಮಾನವಾಗಿ ಕಂಡುಬರ್ತಕ್ಕಂಥ ಸಮಾಸ ಯಾವುದು? ಆಪ್ಷನ್ ಏನಿದೆ? ತತ್ಪುರುಷ, ಗಮಕ, ಅಂಶಿ, ಹಾಗೆ ನಾಲ್ಕನೇದಾಗಿ ದ್ವಂದ್ವ. ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ 4 ದ್ವಂದ್ವ ಸಮಾಸ. ಈ ದ್ವಂದ್ವ ಸಮಾಸದಲ್ಲಿ ಏನಾಗ್ತದ? ಎಲ್ಲ ಪದಗಳ ಅರ್ಥವು ಸಮಾನವಾಗಿ ಬರ್ತದ. ಫಾರ್ ಎಕ್ಸಾಂಪಲ್ ಕೃಷ್ಣಾರ್ಜುನರು ಅಥವಾ ಹಣ್ಣು ಕಾಯಿಗಳು, ಅವುಗಳನ್ನು ನಾವು ಬಿಡಿಸಿ ಬರೆದಾಗ ಪ್ರತಿಯೊಂದರ ಅರ್ಥವೂ ಕೂಡ ಇಂಪಾರ್ಟೆಂಟ್ ಆಗ್ತದೆ. ನೆನಪಿಟ್ಕೊಳ್ಳಿ, ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿ ಬಂದರೆ ಅದನ್ನು ನಾವು ದ್ವಂದ್ವ ಸಮಾಸ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕೃಷ್ಣಾರ್ಜುನರು ಅಂತ ನೆನಪಿಟ್ಕೋಬೇಕು. ನೆಕ್ಸ್ಟ್ ಪದ ಕುಡಿಹುಬ್ಬು. ಕುಡಿಹುಬ್ಬು ಯಾವ ಸಮಾಸಕ್ಕೆ ಉದಾಹರಣೆ? ಆಪ್ಷನ್ ಏನಿದೆ? ದ್ವಂದ್ವ ಸಮಾಸ, ಅರಿ ಸಮಾಸ, ಕ್ರಿಯಾ ಸಮಾಸ, ಹಾಗೆ ಅಂಶಿ ಸಮಾಸ. ಸರಿಯಾಗಿರ್ತಕ್ಕಂಥ ಉತ್ತರ ಈ ಪ್ರಶ್ನೆಗೆ ಆಪ್ಷನ್ 4 ಅಂಶಿ ಸಮಾಸ. ಯಾಕೆ ಕುಡಿಹುಬ್ಬು ಅಂಶಿ ಸಮಾಸಕ್ಕೆ ಉದಾಹರಣೆ? ಅದನ್ನು ಬರೆದುಕೊಳ್ಳೋಣ ಇಲ್ಲಿ. ಕುಡಿಹುಬ್ಬು ಮೊದಲನೇದಾಗಿ ದೇಹದ ಭಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದನ್ನು ಒಂದು ರೀತಿ ಟ್ರಿಕ್ಕಲ್ಲಿ ಅಧ್ಯಯನ ಮಾಡಿದ್ವಿ ನಾವು. ದೇಹದ ಭಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಬಂದರೆ ಅದು ಅಂಶಿ ಸಮಾಸ ಆಗಲಿಕ್ಕೆ ಚಾನ್ಸಸ್ ಇರ್ತದ ಅಂತ ಹೇಳಿ. ಓಕೆ, ಒಂದನೇ ಪಾಯಿಂಟ್ ಕ್ಲಿಯರ್. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂತ ಅಧ್ಯಯನ ಮಾಡಿದ್ವಿ ನಾವು? ಕೊಟ್ಟಿರ್ತಕ್ಕಂಥ ಪದವನ್ನು ಪೂರ್ವಪದ ಪ್ಲಸ್ ಉತ್ತರ ಪದ ಎಂದು ಬಿಡಿಸಿ ಬರೆದಾಗ ಪೂರ್ವ ಪದದಲ್ಲಿ ಆ ಒಂದು ಪದದ ಕಂಪ್ಲೀಟ್ ಭಾಗವಾಗಿದ್ದರೆ ಉತ್ತರ ಪದದಲ್ಲಿ ಪೂರ್ವ ಪದದ ಸ್ವಲ್ಪ ಪೋರ್ಷನ್ ಬಗ್ಗೆ ಮಾತ್ರ ನಾವು ಮಾತನಾಡ್ತಾ ಇರ್ತೀವಿ ಅಂತ ಹೇಳಿದ್ದೀವಿ. ಯಾವ ರೀತಿಯಾಗಿ ಕುಡಿ ಹುಬ್ಬನ್ನು ನಾವು ಬಿಡಿಸಿ ಬರೆದಾಗ ಏನಂತ ಬರಿಬೋದು? ಹುಬ್ಬಿನ ಪ್ಲಸ್ ಕುಡಿ ಅಂತ ಬರಿಬೋದು. ಅದೆಲ್ಲ ಸೇರೇನಾಯಿತು? ಕುಡಿ ಹುಬ್ಬು. ಸೊ ಇಲ್ಲೇನಾಗ್ತದ? ಹುಬ್ಬು ಅಂತಕ್ಕಂಥದ್ದು ಕಂಪ್ಲೀಟ್ ಪೋರ್ಷನ್ ಆಗ್ತದೆ. ಆ ಹುಬ್ಬಿನ ತುದಿ ಸ್ವಲ್ಪ ಭಾಗವನ್ನು ನಾವು, ಅಂದರೆ ಕುಡಿ ಅಂದರೆ ಏನು, ಸ್ವಲ್ಪ ಭಾಗವನ್ನು ನಾವು ಉತ್ತರ ಪದದಲ್ಲಿ ಮಾತನಾಡ್ತಾ ಇದ್ದೀವಿ. ಸೊ ಈ ರೀತಿ ಅಂಶ ಅಂಶಗಳಿಂದ ಕೂಡಿರುವ ಸಮಾಸವನ್ನು ನಾವು ಅಂಶಿ ಸಮಾಸ ಎಂದು ಕರೆಯುತ್ತೇವೆ. ಅದಕ್ಕೋಸ್ಕರ ಕುಡಿ ಹುಬ್ಬು ಎಂಬುದು ಅಂಶಿ ಸಮಾಸಕ್ಕೆ ಉದಾಹರಣೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ, ಮತ್ತಷ್ಟು ಕ್ಲಿಯರ್ ಆಗ್ತದೆ. ಮುಂದೆಲೆ, ಮುಂದೆಲೆ. ಸೊ ಇದನ್ನು ನಾವು ತಲೆಯ ಪ್ಲಸ್ ಮುಂದು ಎಂದು ಬಿಡಿಸಿ ಬರಿಬಹುದು ಅಲ್ವಾ? ತಲೆಯ ಎಂಬುದು ಪೂರ್ವಪದ, ಮುಂದು ಎನ್ನುವುದು ಉತ್ತರ ಪದ. ಸೊ ತಲೆಯ ಅಂದ್ರೆ ಏನು? ಕಂಪ್ಲೀಟ್ ಭಾಗ, ತಲೆಯ ಕಂಪ್ಲೀಟ್ ಭಾಗ ರೀಪ್ರೆಸೆಂಟ್ ಮಾಡ್ತಾ ಇದೆ. ಇದು ಹೆಡ್ ಅನ್ಕೊಳ್ಳಿ ನಮ್ಮದು. ಸೊ ಇದು ತಲೆ. ಓಕೆ, ಸೊ ಇದು ಪೂರ್ವ ಪದ. ಉತ್ತರ ಪದದಲ್ಲಿ ತಲೆಯ ಮುಂದು, ಮುಂದಿನ ಭಾಗದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ. ಇದು ಮುಂದಿನ ಭಾಗ ಅನ್ಕೊಳ್ಳಿ. ಓಕೆ, ಇದು ಕಂಪ್ಲೀಟು, ಇದು ಮುಂದಿನ ಭಾಗ. ಸೊ ಇಲ್ಲಿಯೂ ಕೂಡ ಅಂಶ ಅಂಶಗಳಿಂದ ಕೂಡಿದೆ. ಅದಕ್ಕೋಸ್ಕರ ಮುಂದೆಲೆ ಎಂಬುದನ್ನು ಕೂಡ ನಾವು ಅಂಶಿ ಸಮಾಸ ಎಂದು ಕರೆಯುತ್ತೇವೆ. ಹೋಪ್ ಕ್ಲಿಯರ್ ಆಗ್ತಾ ಇದೆ ನಿಮಗೆ ಯಾವ ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತಾವಂತ. ನೆಕ್ಸ್ಟ್, ಇದನ್ನು FDAದಲ್ಲಿ ಕೇಳಿದಾರ, ನೆನಪಿಟ್ಕೊಳ್ಳಿ. ಏನಂತ ಇದೆ ಪ್ರಶ್ನೆ? ಮೈಮುಚ್ಚು ಯಾವ ಸಮಾಸಕ್ಕೆ ಉದಾಹರಣೆ? ಆಪ್ಷನ್ ಏನು ಕೊಟ್ಟಿದ್ದಾರ? ಕ್ರಿಯಾ ಸಮಾಸ, ಅಂಶಿ ಸಮಾಸ, ಗಮಕ ಸಮಾಸ, ಯಾವುದು ಅಲ್ಲ. ಮೈ ಮುಚ್ಚು, ಮೊದಲು ಇದನ್ನು ಬರ್ಕೊಳ್ಳೋಣ ಪದವನ್ನು, ಮೈ ಮುಚ್ಚು. ಓಕೆ, ಇದನ್ನು ಬಿಡಿಸಿ ಬರೆಯೋಣ. That is nothing but ವಿಗ್ರಹ ವಾಕ್ಯ ಅಂತೀವಲ್ಲ, ಅದನ್ನು ಯಾವ ರೀತಿ ಬಿಡಿಸಿ ಬರಿಬೋದು? ಮೈಯನ್ನು ಪ್ಲಸ್ ಮುಚ್ಚು ಅಂತ ಬಿಡಿಸಿ ಬರಿಬೋದು. ಓಕೆ, ಬಿಡಿಸಿ ಬರಿತೀವಿ. ಬಿಡಿಸಿ ಬರೆದ ಸಮಯದಲ್ಲಿ ಪೂರ್ವ ಪದದಲ್ಲಿ ಯಾವ ಅಂಶ ಕಾಣ್ತಾ ಇದೆ ನಮಗೆ? ಮೈಯನ್ನು ಅನ್ನು ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಕಾಣ್ತಾ ಇದೆ. ಅನ್ನು ಎಂಬುದು ವಿಭಕ್ತಿ ಪ್ರತ್ಯಯ, ರೈಟ್ ಅಲ್ವಾ? ಯಾವುದ್ರದ್ದು ಹೇಳಿ? ದ್ವಿತೀಯ ವಿಭಕ್ತಿ ಪ್ರತ್ಯಯ, ಪ್ರಥಮ ಉ ದ್ವಿತೀಯ ಅನ್ನು. ಸೊ ಕೊಟ್ಟಿರ್ತಕ್ಕಂಥ ಪದದಲ್ಲಿ ಬಿಡಿಸಿ ಬರೆದಾಗ ಪೂರ್ವ ಪದದಲ್ಲಿ ದ್ವಿತೀಯ ವಿಭಕ್ತಿಯ ಕಂಡು ಬಂದರೆ ಅದನ್ನು ನಾವೇನಂತೇಳಿ ಕರಿತೀವಿ? ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಓಕೆ, ಸೊ ಮೈಯನ್ನು ಪ್ಲಸ್ ಮುಚ್ಚು, ಮೈ ಮುಚ್ಚು, ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಸೊ ಇನ್ನೊಂದು ಏನನ್ನು ನೆನ್ಪಿಟ್ಕೊಂಡಿದ್ವಿ, ಏನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ವಿ ನಾವು ಕ್ರಿಯಾ ಸಮಾಸದಲ್ಲಿ? ಉತ್ತರ ಪದದಲ್ಲಿ ಯಾವಾಗಲೂ ಕ್ರಿಯೆ ನಡೀತಾ ಇರ್ತದೆ, ಮುಚ್ಚು ಎಂಬುದು ಇಲ್ಲಿ ಕ್ರಿಯೆ ಆಗ್ತದೆ. ಸೊ ಅದಕ್ಕೋಸ್ಕರ ಇದನ್ನು ನಾವು ಕ್ರಿಯಾ ಸಮಾಸ ಅಂತೇಳಿ ಕರಿತೀವಿ. ಮುಂದಿನ ಪ್ರಶ್ನೆ, ರಾಮ ಲಕ್ಷ್ಮಣ ಸೀತೆಯರು ಯಾವ ಸಮಾಸಕ್ಕೆ ಉದಾಹರಣೆ? ಆಪ್ಷನ್ ಬಂದು ದ್ವಂದ್ವ ಸಮಾಸ, ಅಂಶಿ ಸಮಾಸ, ಗಮಕ ಸಮಾಸ, ಕರ್ಮಧಾರೆಯ.
ಓಕೆ, ಆಪ್ಷನ್ಸ್ಗಳ ಮುಖಾಂತರ ಅಧ್ಯಯನ ಮಾಡೋಣ ಇದನ್ನು. ಸೊ ನಮಗೆ ಇನ್ನೂ ಕ್ಲಿಯರಾಗಿ ಗೊತ್ತಾಗ್ತದೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು ಎಕ್ಸಾಮಲ್ಲಿ ಅಂತ. ಮೊದಲೇದಾಗಿ ಏನು ಕರ್ಮಧಾರೆ ತಗೊಳ್ಳೋಣ, ಆಪ್ಷನ್ 4. ಕರ್ಮಧಾರೆ ಅಂದರೆ ಏನಂತ ಅರ್ಥ ಮಾಡ್ಕೊಂತೀವಿ ನಾವು? ಯಾವಾಗಲೂ ಪೂರ್ವ ಪದವು ಉತ್ತರ ಪದವನ್ನು ಹೊಗಳುತ್ತಿರುತ್ತದೆ ಅಂತ ಅರ್ಥ ಮಾಡ್ಕೊಂತೀವಿ ಅಲ್ವಾ? ಸೊ ರಾಮ ಲಕ್ಷ್ಮಣ ಸೀತೆ ಇಲ್ಲಿ ಏನಾದರೂ ಪೂರ್ವ ಪದ ಉತ್ತರ ಪದವನ್ನು ಹೊಗಳೋ ರೀತಿ ಏನು ಕಾಣಿಸ್ತಾ ಇದೆಯಾ ಅನ್ನೋ, ಇಲ್ಲಿ ಎಲ್ಲವೂ ಕೂಡ ಜಸ್ಟ್ ಹೆಸರುಗಳಿದ್ದಾವೆ, ರಾಮ ಲಕ್ಷ್ಮಣ ಸೀತೆ ಅಂತ ಹೇಳಿ ಅಲ್ವಾ? ಸೊ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಡಿಸ್ಕ್ರೈಬ್ ಕಾಣ್ತಾ ಇಲ್ಲ, ಹೊಗಳಿಕೆ. ಸೊ ಅದಕ್ಕೋಸ್ಕರ ಕರ್ಮಧಾರೆಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಗಮಕ ಸಮಾಸದಲ್ಲಿ ಏನು ಅಧ್ಯಯನ ಮಾಡಿದ್ವಿ ನಾವು? ಪೂರ್ವ ಪದದಲ್ಲಿ ಯಾವಾಗಲೂ ಕೃದಂತ ಅಥವಾ ಸರ್ವನಾಮಗಳು ಇರ್ತಾವ, ಅಂದರೆ ನಾನು, ನಾವು ಈ ರೀತಿಯಾಗಿ ಬಂದಿರ್ತಾವ ಅಂತ ಅಧ್ಯಯನ ಮಾಡಿದ್ವಿ ಅಲ್ವಾ? ಸೊ ರಾಮ ಲಕ್ಷ್ಮಣ ಸೀತೆಯಲ್ಲಿ ಯಾವುದಾದ್ರೂ ಸರ್ವನಾಮ ಕಾಣ್ತಾ ಇದೆಯಾ? ನಾನು, ನಾವು, ನೀವು ಅಂತಕ್ಕಂಥದ್ದು no, we are not able to see anything such kind of things here. So ಗಮಕ ಸಮಾಸ ಕೂಡ ಆಗೋದಿಲ್ಲ. ನೆಕ್ಸ್ಟ್ ಹೋಗೋಣ ಅಂಶಿ ಸಮಾಸ. ಅಂಶಿ ಸಮಾಸ ಅಂದ್ರೂ ಅಂಶ ಅಂಶಗಳಿಂದ ಕೂಡಿರ್ಬೇಕಂತ ಹೇಳಿದ್ವಿ. ಪೂರ್ವ ಪದದಲ್ಲಿ ಕಂಪ್ಲೀಟ್ ಭಾಗ, ಉತ್ತರ ಪದದಲ್ಲಿ ಪೋರ್ಷನ್ ಆಫ್ it ಅಂತ ಅಧ್ಯಯನ ಮಾಡಿದ್ವಿ. ಇಲ್ಲಿ ಆ ಥರನಾಗಿರ್ತಕ್ಕಂಥದ್ದು ಯಾವುದೂ ಕಾಣ್ತಾ ಇಲ್ಲ, ಸೊ ಅದು ಆಗಲ್ಲ. ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ದ್ವಂದ್ವ ಸಮಾಸ. ಸೊ ಇದು ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಯಾವ ರೀತಿಯಾಗಿ ದ್ವಂದ್ವ ಸಮಾಸದ ಡೆಫಿನಿಷನ್ನೇ ಅದೇ ಹೇಳ್ತಾ ಐತೆ. ಏನಂತ? ಎಲ್ಲ ನಾಮಪದಗಳ ಅರ್ಥವು ಪ್ರಧಾನವಾಗಿ ಕಂಡುಬರುತ್ತದೆ. ಇಲ್ಲಿ ರಾಮ ಲಕ್ಷ್ಮಣ ಸೀತೆಯರು ಅನ್ನೋದನ್ನು ರಾಮನು ಪ್ಲಸ್ ಲಕ್ಷ್ಮಣನು ಪ್ಲಸ್ ಸೀತೆಯು, ಸೊ ಎಲ್ಲವನ್ನೂ ಕೂಡಿಸಿ ಬರೆದಾಗ ನಮಗೆ ರಾಮ ಲಕ್ಷ್ಮಣ ಸೀತೆಯರು ಅಂತಾಯಿತು. ಸೊ ಇಲ್ಲಿ ಇದು ಪ್ರಧಾನ ಆಗ್ತದೆ, ಇದು ಪ್ರಧಾನ ಆಗ್ತದೆ, ಇದು ಕೂಡ ಪ್ರಧಾನ ಆಗ್ತದೆ. ಸೊ ಎಲ್ಲವೂ ಪ್ರಧಾನವಾಗಿ ಕಂಡು ಬಂದರೆ ಅದನ್ನು ನಾವು ದ್ವಂದ್ವ ಸಮಾಸ ಎಂದು ಕರೆಯುತ್ತೇವೆ, ರೈಟ್? ಸೊ ರಾಮ ಲಕ್ಷ್ಮಣ ಸೀತೆಯರು ದ್ವಂದ್ವ ಸಮಾಸಕ್ಕೆ ಇರ್ತಕ್ಕಂಥ ಉದಾಹರಣೆ, ಸರಿನಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಕೆಳಮುಖ ಯಾವ ಸಮಾಸಕ್ಕೆ ಉದಾಹರಣೆ? ಕೆಳಮುಖ. ಸೊ ಆಪ್ಷನ್ಸ್ ಏನಿದೆ? ದ್ವಂದ್ವ, ಅಂಶಿ, ಅರಿ ಹಾಗೆ ಕರ್ಮಧಾರೆಯ. ಸೊ ನಿಮ್ಗೆ ಆಗಲೇ ನಿಮ್ಮ ಮೈಂಡಲ್ಲಿ ಒಂದು ಓಡ್ತಾ ಇದೆ, ಕೆಳಮುಖ ಅಂದರೆ ಒಂದು ಮುಖದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಇನ್ನೊಂದು ಪದದಲ್ಲಿ ಕೆಳಗಿನ ಮುಖದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂದರೆ we are talking something like ಅಂಶ ಅಂಶಗಳಿಂದ, ಪೋರ್ಷನ್ ರಿಲೇಟೆಡ್. ಓಕೆ, ಕೆಳಮುಖ. ಓಕೆ, ಸೊ ಇಲ್ಲಿ ಏನಾಗ್ತಾ ಇದೆ? ಪೋರ್ಷನ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅಂಶ ಅಂಶಗಳಿಂದ ಕೂಡಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಇದನ್ನು ಯಾವ ಸಮಾಸ ಅಂತೀವಿ? ಅಂಶಿ ಸಮಾಸ ಅಂತೇಳಿ ಕರಿತೀವಿ. ಅರಿ ಸಮಾಸ ಆಗಲ್ಲ, ಕರ್ಮಧಾರಯ ಆಗಲ್ಲ, ದ್ವಂದ್ವ ಕೂಡ ಆಗಲ್ಲ. ಅಂಶಿ ಸಮಾಸ is the right answer. ಮುಂದಿನ ಪ್ರಶ್ನೆ ಇಬ್ಬಗೆ. ಸೊ ಇದು ಯಾವ ಸಮಾಸಕ್ಕೆ ಉದಾಹರಣೆ? ಇಬ್ಬಗೆ. ಆಪ್ಷನ್ ಏನಿದೆ? ಅಂಶಿ, ಅರಿ, ಕರ್ಮಧಾರೆಯ, ದ್ವಿಗು. ಸೊ ಇಬ್ಬಗೆ ಅಂತಕ್ಕಂಥದ್ದು ಇದು ಬಂದ್ಬಿಟ್ಟು ದ್ವಿಗು ಸಮಾಸಕ್ಕೆ ಉದಾಹರಣೆ. ದ್ವಿಗು ಯಾಕೆ ದ್ವಿಗು? ದ್ವಿಗು ಸಮಾಸದ ಡೆಫಿನೇಷನ್ ಏನು ಹೇಳ್ತದ? ಪೂರ್ವ ಪದದಲ್ಲಿ ಯಾವಾಗಲೂ ಸಂಖ್ಯೆ ಇರಬೇಕು, ಅಂದರೆ ಅದನ್ನು ನಾವು ದ್ವಿಗು ಸಮಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ಇಬ್ಬಗೆ ಅಂತ ಕೊಟ್ಟಿದ್ದಾರೆ ಅವರು ಪ್ರಶ್ನೆಯನ್ನು. ಇದನ್ನು 2 ಪ್ಲಸ್ ಬಗೆ ಅಂತ ಬಿಡಿಸಿ ಬರೀಬಹುದು. ಸೊ ಬಗೆ ಅನ್ನೋದು ಉತ್ತರ ಪದ ಆಗ್ತದೆ, ಎರಡು ಅಂತಕ್ಕಂಥದ್ದು ಪೂರ್ವ ಪದ ಆಗ್ತದೆ. ಎರಡು ಅಂದರೆ ಏನು? It is an number, okay, ಸಂಖ್ಯೆ. ಸೊ ಅದಕ್ಕೋಸ್ಕರ ಇದು ದ್ವಿಗು ಸಮಾಸಕ್ಕೆ ಉದಾಹರಣೆ. ಸರಿನಾ? ಇನ್ನೊಂದು ಪ್ರಶ್ನೆ ನೋಡೋಣ, ಮತ್ತಷ್ಟು ಕ್ಲಿಯರ್ ಆಗುತ್ತೆ ನಿಮಗೆ. ಏನಪ್ಪ ಅದು? ಏಕನಾದ. ಏಕನಾದ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರೀಬೋದು ನಾವು? ಏಕ ಪ್ಲಸ್ ನಾದ. ಏಕ ಅಂದರೆ ಎಷ್ಟು? ಒಂದು. ಒಂದು ಅಂದರೆ ಇದು ಒಂದು ಸಂಖ್ಯೆ, that is nothing but number. Number ಕಂಡು ಬಂದರೆ ಅದನ್ನು ಯಾವ ಸಮಾಸ ಅಂತೇಳಿ ಕರಿತೀವಿ? ದ್ವಿಗು. ಸೊ ಏಕನಾದ ಅಂತಕ್ಕಂಥದ್ದು ದ್ವಿಗು ಸಮಾಸಕ್ಕೆ ಉದಾಹರಣೆ. So even starting of the ವಿಡಿಯೋದಲ್ಲಿ ಕೂಡ ಒಂದು ಅಧ್ಯಯನ ಮಾಡಿದ್ವಿ ನಾವು, ಪಂಚೇಂದ್ರಿಯ ಅಂತೇಳಿ ಅಧ್ಯಯನ ಮಾಡಿದ್ದೀವಿ. ಪಂಚ ಪ್ಲಸ್ ಇಂದ್ರಿಯ, ಪಂಚೇಂದ್ರಿಯ. ಓಕೆ, ಮೊದಲ ಪದದಲ್ಲಿ ಏನು ಕಂಡು ಬರ್ತಾ ಇದೆ ನಮಗೆ? ಸಂಖ್ಯೆ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ಪಂಚೇಂದ್ರಿಯ ಕೂಡ ದ್ವಿಗು ಸಮಾಸಕ್ಕೆ ಉದಾಹರಣೆ ಅಂತ ಓದಿದ್ವಿ, ರೈಟ್? ಮುಂದಿನ ಪ್ರಶ್ನೆಗೆ ಹೋಗೋಣ ಇವಾಗ. ಹೋಪ್ ನಿಮಗೆಲ್ಲ ಕ್ಲಿಯರ್ ಆಗ್ತಾ ಇದೆ. ಈ ಮುದುಕ ಯಾವ ಸಮಾಸಕ್ಕೆ ಉದಾಹರಣೆ? ಈ ಮುದುಕ. ಆಪ್ಷನ್ಸ್ ಆರ್ ಅರಿಸಮಾಸ, ಗಮಕ, ಕರ್ಮಧಾರೆಯ, ಕ್ರಿಯಾ ಸಮಾಸ. ಸೊ ಗಮಕ ಸಮಾಸ ಎಂಬುದು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ. ಪೂರ್ವಪದವು ಯಾವಾಗಲೂ ಕೃದಂತ ಅಥವಾ ಸರ್ವನಾಮಗಳಿಂದಲೇ ಕೂಡಿರುತ್ತದೆ. ಈ ಮುದುಕ, ಈ ವ್ಯಕ್ತಿ, ಆ ಹುಡುಗ, ಆ ನಾಯಿ. ಸೊ ಈ ರೀತಿಯಾಗಿರ್ತಕ್ಕಂಥ ಪದಗಳು ಕಂಡು ಬಂದರೆ ಅದನ್ನು ಏನಂತೀವಿ ನಾವು? ಗಮಕ ಸಮಾಸ ಅಂತೇಳಿ ಕರಿತೀವಿ. ಓಕೆ, ಸೊ ಈ ಮುದುಕ ಎಂಬುದು ಗಮಕ ಸಮಾಸಕ್ಕೆ ಇರ್ತಕ್ಕಂಥ ಉದಾಹರಣೆ. ಇನ್ನೊಂದು ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಈ ನಾಯಿ ಅಂತ ತೆಗೆದುಕೊಳ್ಳಿ ನೀವು. ಈ ನಾಯಿ. ಓಕೆ, ಇದು ಕೂಡ ಗಮಕ ಸಮಾಸ. ಯಾಕೆ? ಇದನ್ನು ಬಿಡಿಸಿ ಬರೆದಾಗ ಇದು ಪ್ಲಸ್ ನಾಯಿ ಆಗ್ತದೆ. ಓಕೆ, ಪೂರ್ವಪದ ಏನಾಗಿರ್ತದೆ? ಕೃದಂತ ಅಥವಾ ಸರ್ವನಾಮ ಆಗಿರ್ತದೆ ಅಂತ ಗೊತ್ತು. ಸೊ ಅದಕ್ಕೋಸ್ಕರ ಈ ನಾಯಿ ಎಂಬುದು ಗಮಕ. ನೆಕ್ಸ್ಟ್ ಆ ಮನುಷ್ಯ. ಆ ಮನುಷ್ಯ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ಅಂದರೆ ಅವನು ಪ್ಲಸ್ ಮನುಷ್ಯ. ಅವನು ಎಂಬುದೇನಿಲ್ಲಿ? ಸರ್ವನಾಮ. ಅವನು, ಅವಳು, ಅದು, ಇದು, ನಾವು, ನಾವು. ಓಕೆ, ಸರ್ವನಾಮ ಅಂದರೆ ಏನು? ನಾಮಪದದ ಬದಲಾಗಿ. ಫಾರ್ ಎಕ್ಸಾಂಪಲ್, ನನ್ನ ಹೆಸರು ಇವಾಗ ರುದ್ರಗೌಡ ಅಂತಿದೆ. ರುದ್ರಗೌಡ ಶಾಲೆಗೆ ಹೋದನು, ರುದ್ರಗೌಡ ನಂತರ ಆಫೀಸ್ಗೆ ಹೋದನು ಅನ್ನೋ ಬದಲಾಗಿ ರುದ್ರಗೌಡ ಶಾಲೆಗೆ ಹೋದನು, ನಂತರ ಅವನು ಆಫೀಸ್ಗೆ ಹೋದನು. ಅಲ್ಲಿ ಅವನು ಎಂಬುದು ಏನಾಗಿ ಬರ್ತದೆ ನಮಗೆ? ಸರ್ವನಾಮ ಆಗಿ ಕಂಡು ಬರ್ತದೆ. ಸೊ ಅದಕ್ಕೋಸ್ಕರ ಆ ಮನುಷ್ಯ ಎಂಬುದು ಕೂಡ ಗಮಕ ಸಮಾಸಕ್ಕೆ ಆಗಿರ್ತಕ್ಕಂಥ ಉದಾಹರಣೆ. ನೆಕ್ಸ್ಟ್ ಹೋಗೋಣ. ಕೈ ಮುಗಿದು ಯಾವ ಸಮಾಸಕ್ಕೆ ಉದಾಹರಣೆ? ಗಮಕ, ಕರ್ಮಧಾರೆಯ, ಕ್ರಿಯಾ, ಹಾಗೆ ಇನ್ನೊಂದು ಕ್ರಿಯಾ ಇದೆ, ಬೇರೆ ಯಾವುದಾದ್ರೂ ಒಂದು ಅನ್ಕೊಳ್ಳಿ ಇಲ್ಲಿ. ಓಕೆ, ಕೈ ಮುಗಿದು ಬರ್ಕೊಳ್ಳೋಣ ಅದನ್ನು. ಕೈ ಮುಗಿದು. ಸೊ ಯಾವುದೇ ಪ್ರಶ್ನೆಯನ್ನು ಕೊಟ್ಟರು ಕೂಡ ನೀವು ಇದೇ ರೀತಿ ಮೊದಲು ಕೊಟ್ಟಿರ್ತಕ್ಕಂಥ ಪದವನ್ನು ಬರೆದುಕೊಳ್ಬೇಕು, ಆಮೇಲೆ ಅದನ್ನು ಬಿಡಿಸಿ ಬರೆಯೋಕ್ಕೆ ಪ್ರಯತ್ನ ಪಡಬೇಕು. ಕೈ ಮುಗಿದು ಯಾವ ರೀತಿ ಬಿಡಿಸಿ ಬರೀಬೋದು? ಕೈಯನ್ನು ಪ್ಲಸ್ ಮುಗಿದು. ಓಕೆ, ಕೈ ಮುಗಿದು ಅಂತಾಯಿತು. ಸೊ ಪೂರ್ವ ಪದವನ್ನು ಗಮನಿಸ್ತಾ ಇದ್ದೀವಿ ನಾವಿಲ್ಲಿ. ಕೈಯನ್ನು, ಇಲ್ಲಿ ಅನ್ನು ಅಂತಕ್ಕಂಥ ವಿಭಕ್ತಿ ಪ್ರತ್ಯಯ ಕಂಡುಬರ್ತಾ ಇದೆ. ಸೊ ಆಲ್ರೆಡಿ ನಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿದೆ, ಪೂರ್ವ ಪದದಲ್ಲಿ ಯಾವಾಗಾದರೂ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕಂಡು ಬಂತಂದರೆ ಅದು ಕ್ರಿಯಾ ಸಮಾಸ ಅಂಬೋದು. ಓಕೆ, ಸೊ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಆಪ್ಷನ್ 3 ಆರ್ 4 ಕ್ರಿಯಾ ಸಮಾಸ ಅಂತ ಇದೆ, ಅದಕ್ಕೋಸ್ಕರ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ನೆಕ್ಸ್ಟ್ ಒನ್, ಮುಂದೆಲೆ ಯಾವ ಸಮಾಸಕ್ಕೆ ಉದಾಹರಣೆ? ಕರ್ಮಧಾರೆಯ, ಅಂಶಿ, ಗಮಕ, ಕ್ರಿಯಾ. ಕ್ರಿಯಾ ಸಮಾಸ ಅಂದರೆ ಏನು ನಮ್ಗೆ ಆಲ್ರೆಡಿ ಗೊತ್ತಾಯಿತು. ಪೂರ್ವ ಪದದಲ್ಲಿ ಯಾವಾಗಲೂ ಅನ್ನು ವಿಭಕ್ತಿ ಪ್ರತ್ಯಯ ಬರ್ತದೆ, ಹಾಗೆ ಉತ್ತರ ಪದದಲ್ಲಿ ಕ್ರಿಯೆ ಆಗಿರೋದನ್ನು ಹೇಳ್ತದೆ. ಸೊ ಮುಂದೆಲೆ ಎಂಬುದನ್ನು ನಾವು ಯಾವ ರೀತಿ ಬಿಡಿಸಿ ಬರೀಬೋದು? ತಲೆಯ ಪ್ಲಸ್ ಮುಂದು, ಈ ರೀತಿ ಬಿಡಿಸಿ ಬರೆದಿದ್ದೀವಿ. ಕೊಟ್ಟಿರ್ತಕ್ಕಂಥ ತಲೆಯ ಪ್ಲಸ್ ಮುಂದು ಎಂಬಲ್ಲಿ ನಿಮಗೇನಾದರೂ ಅನ್ನು ವಿಭಕ್ತಿ ಪ್ರತ್ಯಯ ಕಾಣ್ತಾ ಇದೆಯಾ ಅಥವಾ ಕ್ರಿಯೆ ನಡೆದಿರೋದೇನಾದರೂ ಕಾಣ್ತಾ ಇದೆಯಾ? ನೋ, ಅಲ್ಲಿ ಯಾವುದೂ ಕ್ರಿಯೆ ಅಂದರೆ ಕೆಲಸ ಆಗಿಲ್ಲ, ಜೊತೆಗೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಕೂಡ ಬಂದಿಲ್ಲ. ಸೊ ಅದಕ್ಕೋಸ್ಕರ ಇದು ಕ್ರಿಯಾ ಸಮಾಸ ಆಗಲ್ಲ. ಕ್ಲಿಯರ್ ಆಯಿತು. ನೆಕ್ಸ್ಟ್ ಗಮಕ ಸಮಾಸಕ್ಕೆ ಹೋಗೋಣ. ಗಮಕ ಸಮಾಸದಲ್ಲಿ ಏನಾಗಿರಬೇಕು? ಪೂರ್ವ ಪದದಲ್ಲಿ ಕೃದಂತ ಅಥವಾ ಸರ್ವನಾಮ ಬಂದಿರಬೇಕು. ಇಲ್ಲಿ ಏನಾದರೂ ಕಾಣ್ತಾ ಇದೆಯಾ? ಅವನು, ಇವನು, ಈ, ಅವನು, ಅದು ಅನ್ನೋದು ಇಲ್ಲ. ಸೊ ಅದಕ್ಕೋಸ್ಕರ ಇದು ಗಮಕ ಕೂಡ ಆಗಲ್ಲ. ನೆಕ್ಸ್ಟ್ ಹೋಗೋಣ ಅಂಶಿ ಸಮಾಸ. ಅಂಶಿ ಅಂದ್ರೆ ಏನು? ಅಂಶ ಅಂಶಗಳಿಂದ ಕೂಡಿರಬೇಕಂತ ಹೇಳಿದ್ವಿ ನಾವು. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರಿತಿದ್ದೇವೆ ನಾವು? ತಲೆಯ ಪ್ಲಸ್ ಮುಂದು ಅಂತ ಬಿಡಿಸಿ ಬರ್ತಿದ್ದೀವಿ. ಓಕೆ, ಸೊ ತಲೆ ಅನ್ನೋದು ಪೂರ್ತಿ ಭಾಗ, ಮುಂದು ಅಂತಕ್ಕಂಥದ್ದು ತಲೆಯ ಪೋರ್ಷನ್. ಸೊ ಇಲ್ಲಿ ಅಂಶ ಅಂಶಗಳಿಂದ ಕೂಡಿದೆ, ಅದಕ್ಕೋಸ್ಕರ ಇದು ಅಂಶಿ ಸಮಾಸಕ್ಕೆ ಇರ್ತಕ್ಕಂಥ ಉದಾಹರಣೆ. ನೆಕ್ಸ್ಟ್ ಮುಂದಿನ ಪದಕ್ಕೆ ಹೋಗೋಣ. ಮರಗಾಲು ಯಾವ ಸಮಾಸಕ್ಕೆ ಉದಾಹರಣೆ? ಆಪ್ಷನ್ ಎ ಕರ್ಮಧಾರೆಯ, ಆಪ್ಷನ್ ಬಿ ತತ್ಪುರುಷ, ಆಪ್ಷನ್ ಸಿ ಗಮಕ, ಆಪ್ಷನ್ ಡಿ ಕ್ರಿಯಾ ಸಮಾಸ. ಮರಗಾಲು, let me write it down. ಮರಗಾಲು. So ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಮರದ ಪ್ಲಸ್ ಕಾಲು. ಮರದ, ಮರ ಎಂಬುದು ನಾಮಪದ, ಕಾಲು ಎಂಬುದು ಕೂಡ ನಮ್ಮ ಪದ. ಉತ್ತರ ಪದದ ಅರ್ಥ that is ಕಾಲು ಎಂಬುದು ಪ್ರಧಾನವಾಗಿ ಕಂಡುಬರ್ತಾ ಇದೆ. ಸೊ ಇದು ಏನು ಹೇಳ್ತಾ ಇದೆ ನಮಗೆ? ಎರಡೂ ನಾಮಪದಗಳಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಎಂದು ಕರೆಯುತ್ತೇವೆ. So option 2 is the right answer for this question. Okay, ಮರಗಾಲು. ಸರಿನಾ? ಇನ್ನಷ್ಟು ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ, ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗ್ತದೆ. Let me write one more question, that is ಕೈ ಕಾಲು ಮುಖ, ಇದು ಯಾವ ಸಮಾಸ? ಕೈ ಕಾಲು ಮುಖ. ಆಪ್ಷನ್ಸ್ ಕೊಡ್ತೀನಿ. ಕರ್ಮಧಾರೆಯ, ತತ್ಪುರುಷ, ಗಮಕ, ಕ್ರಿಯಾ, ದ್ವಂದ್ವ ಸಮಾಸ, ಹಾಗೆ ಅರಿ ಸಮಾಸ. ಸೊ ಏನಾಗ್ತದೆ ಕೈ ಕಾಲು ಮುಖ? ಇದನ್ನು ಮೊದಲು ಬಿಡಿಸಿ ಬರೆಯೋಣ ನಾವು. ಏನಂತ? ಕೈ ಪ್ಲಸ್ ಕಾಲು ಪ್ಲಸ್ ಮುಖ. ಕೊಟ್ಟಿರ್ತಕ್ಕಂಥ ವಾಕ್ಯವನ್ನು ಬಿಡಿಸಿ ಬರೆದಾಗ ಎಲ್ಲ ಪದಗಳ ಅರ್ಥ ಪ್ರಧಾನವಾಗಿ ಕಂಡು ಬರ್ತಾ ಇದೆ ನಮಗೆ ಇಲ್ಲಿ. ಕೈನೂ ಇಂಪಾರ್ಟೆಂಟು, ಕಾಲು ಇಂಪಾರ್ಟೆಂಟು, ಮುಖಾನೂ ಇಂಪಾರ್ಟೆಂಟು. ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿ ಕಂಡು ಬಂದರೆ ಅದನ್ನು ಯಾವ ಸಮಾಸ ಅಂತೀವಿ ನಾವು? ದ್ವಂದ್ವ ಸಮಾಸ ಅಂತೇಳಿ ಕರಿತೀವಿ. ಓಕೆ, ಹಾಗಾದರೆ ಕೈಕಾಲು ಮುಖ ಎಂಬುದು ಯಾವ ಸಮಾಸಕ್ಕೆ ಉದಾಹರಣೆ? ಎಸ್, ದ್ವಂದ್ವ ಸಮಾಸಕ್ಕೆ ಉದಾಹರಣೆ.
ನೆಕ್ಸ್ಟ್ ಮುಂದೆ ಮತ್ತೊಂದು ಪದ ತೆಗೆದುಕೊಳ್ಳೋಣ ಇದೇ ಒಂದು ದ್ವಂದ್ವ ಸಮಾಸಕ್ಕೆ, that is ಅಕ್ಕಿ ಬೇಳೆ ಕಾಳುಗಳು. ಅಕ್ಕಿ ಬೇಳೆ ಕಾಳುಗಳು, ಇದನ್ನು ಬಿಡಿಸಿ ಬರೆಯೋಣ. ಅಕ್ಕಿಯು ಅಥವಾ ಅಕ್ಕಿಗಳು ಪ್ಲಸ್ ಬೇಳೆಗಳು ಪ್ಲಸ್ ಕಾಳುಗಳು. ಅಕ್ಕಿಯು ಪ್ಲಸ್ ಬೇಳೆಯು ಪ್ಲಸ್ ಕಾಳುಗಳು. ಸೊ ಎಲ್ಲ ಪದದ ಅರ್ಥ ಇಲ್ಲಿ ಕೂಡ ಪ್ರಧಾನ ಆಗ್ತದೆ. ಅದಕ್ಕೋಸ್ಕರ ಅಕ್ಕಿ ಬೇಳೆ ಕಾಳುಗಳು ಎಂಬುದು ಕೂಡ ದ್ವಂದ್ವ ಸಮಾಸಕ್ಕೆ ಉದಾಹರಣೆ. ಹೋಪ್ ನಿಮಗೆ ಕ್ಲಿಯರ್ ಆಗ್ತಾ ಇದೆ ಯಾವ ರೀತಿ ನಾವು ಬಿಡಿಸಿ ಬರಿಬಹುದು ಅಂತ ಹೇಳಿ. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಮುಕ್ಕನ್ನ. ಮುಕ್ಕನ್ನ. ಸೊ ಯಾವ ಸಮಾಸ ಇದು? ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಸ್ತ ಪದವಾಗ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಬರುತ್ತದೆ. ಅದನ್ನು ನಾವು ಏನಂತೇಳಿ ಕರಿತೀವಿ? ಬಹುರ್ವಿ ಸಮಾಸ ಅಂತೇಳಿ ಕರಿತೀವಿ. ಸೊ ಮುಕ್ಕನ್ನ ಎಂಬುದು ಬಹುರ್ವಿ ಸಮಾಸಕ್ಕೆ ಏನಾದರೂ ಉದಾಹರಣೆ ಆಗ್ತದನಾ? ಎಸ್. ಯಾಕೆ ಹೇಳಿ? ಮುಕ್ಕನ್ನ ಎಂಬುದು ಯಾವ ರೀತಿ ಬಂದಿರತಕ್ಕಂಥದ್ದಂದರೆ ಮೂರು ಕಣ್ಣು ಉಳ್ಳವನೇ ಮುಕ್ಕನ್ನ ಅಂತ ಬರ್ತದೆ. ಅದು ಮೂರು ಕಣ್ಣು ಉಳ್ಳವನೇ ಮುಕ್ಕನ್ನ. ಸೊ ಆ್ಯಕ್ಚುಯಲ್ ಪದ ಇವು ಕೂಡಿಸಿ ಬರುತ್ತಂಥ ಸಮಯದಲ್ಲಿ ಮೂರು ಪ್ಲಸ್ ಕಣ್ಣುಗಳು ಉಳ್ಳವನು ಅಂತ ಹೇಳಿ, ಬಟ್ ನಮಗೆ ಕೊನೆಗೆ ದೊರೆತಿರ್ತಕ್ಕಂಥ ಪದ ಮುಕ್ಕನ್ನ. ಮುಕ್ಕನ್ನ ಅಂದರೆ ಅದರ ಅಲ್ಟರ್ನೇಟಿವ್ ಏನಂತ ನೋಡ್ತೀವಿ ನಾವು? ಬೇರೊಂದು ಪದದ ಅರ್ಥ ಶಿವ ಅಂತ ಹೇಳಿ ನೋಡ್ತೀವಿ, ರೈಟ್? ಸೊ ಬೇರೊಂದು ಪದದ ಅರ್ಥವು ಪ್ರಧಾನವಾಗಿ ಬಂದರೆ ಅದನ್ನು ನಾವು ಬಹುರ್ವಿ ಸಮಾಸ ಅಂತೇಳಿ ಕರಿತೀವಿ. ಸೊ ಮುಕ್ಕನ್ನ ಎಂಬುದು ಬಹುರ್ವಿ ಸಮಾಸಕ್ಕಿರ್ತಕ್ಕಂಥ ಉದಾಹರಣೆ. ಅದೇ ರೀತಿಯಾಗಿ ನಾಲ್ಮೊಗ ಯಾವ ರೀತಿಯಾಗಿ ಬಿಡಿಸಿ ಬರಿಬಹುದು, ಹಾಗೆ ಇದು ಯಾವ ಸಮಾಸ ಅಂತ ಕಮೆಂಟ್ ಮಾಡಿ. ನಾಲ್ಮೊಗ. Okay, let me know in the comments. Okay, so ಇದಾಗಿತ್ತು ಪ್ರಮುಖ ಇಂಪಾರ್ಟೆಂಟ್ ಸಮಾಸಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳು. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ ಕ್ಲಾಸು. ನಿಮಗೇನಾದರೂ ಕಾನ್ಸೆಪ್ಟ್ ಕ್ಲಿಯರ್ ಆಗಿಲ್ಲ ಅಂದರೆ don't worry, ಸಂಪೂರ್ಣ kannada vyakaran ಅಂತ ಒಂದು ವಿಡಿಯೋ ಅದ, ಅಲ್ಲಿ ಕೂಡ ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಸಮಾಸಗಳ ಬಗ್ಗೆ. ಲೈಕ್ ವೈಸ್ ಇವಾಗ 8th kannada vyakaran ಹಾಗೆ 9th kannada vyakaran ಅದು ಎರಡೂ ಕೂಡ ಕಂಪ್ಲೀಟ್ ಆಗಿದೆ. ಅದರಲ್ಲಿ ಕೂಡ ಹಲವಾರು ಪ್ಲೇಸ್ಗಳಲ್ಲಿ ಸಮಾಸಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ನೀವು ಆ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಕ್ಲಿಯರ್ ಕಟ್ ಐಡಿಯಾ ಸಿಗ್ತದೆ. Since this class is mainly meant for the MCQs question, ನಾನು ನಿಮಗೆ ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡೋಕ್ಕೆ ಹೋಗಿಲ್ಲ ಪ್ರತಿಯೊಂದು ಸಮಾಸಗಳ ಬಗ್ಗೆ. ಕೇವಲ ಪ್ರಶ್ನೆಗಳನ್ನು ತೆಗೆದುಕೊಳ್ಳೋದು, ಅದಕ್ಕೆ ಸರಿಯಾಗಿರ್ತಕ್ಕಂಥ ಆನ್ಸರ್ಗಳನ್ನು ಕೊಡೋದನ್ನು ಮಾಡಿದ್ದೀನಿ. ನಿಮಗೇನಾದರೂ ಕಾನ್ಸೆಪ್ಟ್ ಬೇಕಾಗಿತ್ತು, ಯಾವ ಸಮಾಸವನ್ನು ಯಾವ ರೀತಿಯಾಗಿ ಐಡೆಂಟಿಫೈ ಮಾಡಬೇಕಾಗಿತ್ತು ಅಂದರೆ kannada vyakaran ಪ್ಲೇಲಿಸ್ಟನ್ನು ನೋಡಬೇಕು. ಅವುಗಳೆಲ್ಲದರ ಜೊತೆಗೆ 5 ನಿಮಿಷಗಳಲ್ಲಿ ಸಮಾಸವನ್ನು ಕಲಿಯಿರಿ ಅಂತ ಇನ್ನೊಂದು ವಿಡಿಯೋ ಅದ. ಜಸ್ಟ್ 5 ನಿಮಿಷದಲ್ಲಿ ನಿಮಗೆ ಕಂಪ್ಲೀಟ್ ಗ್ಲ್ಯಾನ್ಸ್ ಆಗ್ತದೆ, ಯಾವ ಸಮಾಸ ಬಂದರೆ ಯಾವ ರೀತಿ ಐಡೆಂಟಿಫೈ ಮಾಡಬೇಕಂತ. ಅದು ಕೂಡ ತುಂಬಾ ಚೆನ್ನಾಗಿರ್ತಕ್ಕಂಥ ವಿಡಿಯೋ. ಇನ್ನೂ ನೀವೇನಾದರೂ ಅದನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಬೋದು. ಜಸ್ಟ್ 5 ಮಿನಿಟ್ಸ್ ಟೈಮ್ ಸ್ಪೆಂಡ್ ಮಾಡಿ, ನಿಮಗೆ ಕಂಪ್ಲೀಟ್ Samaasagalu ರಿವಿಷನ್ ಆಗ್ತದೆ. ಎಕ್ಸಾಮಲ್ಲಿ ಆ ಒಂದು ಟ್ರಿಕ್ಸ್ಗಳನ್ನ ನೆನಪಿಟ್ಕೊಂಡು ಹೋದರೆ ಸಾಕು, you can answer all the questions very easily. Okay, ಸೊ ಅದ್ರ ಜೊತೆಗೆ ಇನ್ನೊಂದು ಮಾಹಿತಿ ಸ್ನೇಹಿತರೆ, ಇವಾಗ 8ನೇ ತರಗತಿ vyakaran ಕಂಪ್ಲೀಟ್ ಆಯಿತು, 9ನೇ ತರಗತಿ vyakaran ಕಂಪ್ಲೀಟ್ ಆಯಿತು. Soon I will start 10th, 10ನೇ ತರಗತಿ ವ್ಯಾಕರಣವನ್ನು ಕೂಡ ನಾನು ಕಂಪ್ಲೀಟ್ ಮಾಡಿಕೊಡ್ತೀನಿ. ಸೊ ಈ 10ನೇ ತರಗತಿಯಲ್ಲಿ ನಮಗೆ ಕವಿಗಳ ಪರಿಚಯ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಜೊತೆಗೆ ಪ್ರಶ್ನೆಗಳು ಪರ್ಟಿಕ್ಯುಲರ್ ಆಗಿ ಶಬ್ದಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಹಲವಾರು ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡಬಹುದು ನಾವು 10ನೇ ತರಗತಿಯ ಶಬ್ದಕೋಶದಲ್ಲಿ. ಸೊ ಮುಂದೆ ಬರ್ತಕ್ಕಂಥ ಪ್ರತಿಯೊಂದು ವೀಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ನಮ್ಮ ವೀಡಿಯೋನ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. Bye for now.